ಬಿಡಬೇಡ ಇವು ಎಲ್ಲ ನಮ್ಮ ಪರ್ವಾಗ.
ಯಾರು ನೀವು ಪರ್ಗಳು?
ಚಂದದ ಇಲ್ಲಿ ಗಾಡಿ ನೋಡ್ತಾ ಅಲ್ಲಿ ನೋಡು.
ಹಾಂ
ಅಲ್ಲಿ ಸಣ್ಣ ಆಕಳ ಥರ ಅದ ನೋಡಿ ಗಾಡಿ.
ಆ ಥರ ಹೌದು. ದಿನ ಸಾಲಿ ಮನಿ ಸಾಲಿ ಮನಿ ರೀ.
ಹಾಂ ರೀ,
ಅದಕ್ಕೆ ಕರ್ಕೊಂಬಂದಿರೋ.
ಸಿಟಿಯಾಗ ಕಟ್ಟಿ ಹಾಕಲ್ಲ.
ಆಯಿತು. ಸಂಡೇ ಭೀ ಅದಲ್ರಿ ಇವತ್ತ.
ಹ್ಞೂ ರೀ, ನಾವು ಡ್ಯೂಟಿ ರೀ ಚಂತಕ.
ಹಾಂ ಹಾಂ.
ಹೆಂಗಪ್ಪ, ಚಂದಪ್ಪ ಮೂರ್ತಿ ಅಪ್ಪಾಜಿ. ಇಲ್ಲಿ ಇಲ್ಲಿ ಅಲ್ಲಿ ಮೂಲಿ ಹೋಗ. ಹಾಂ, ಎಷ್ಟು ಸೆಕೆಂಡ್ ಮಾಡ್ರಿ?
ಒಂದು ಸೆಕೆಂಡ್ ಮಾಡಿ.
ಅಲ್ರಿ, ವಿಡಿಯೋ ಈಗ ಚಾಲೂ ಆಗಿದೆ ರೀ ಅಲ್ಲ.
ಹಾಂ, ಒಂದು ನಿಮಿಷ ಮಾಡಿ. ಇದು ನಮ್ಮ ಗುಲ್ಬರ್ಗ. ಮತ್ತು ಇದು ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಲಿಂಗ ನಮ್ಮ ಗುಲ್ಬರ್ಗದಲ್ಲಿದೆ.
ಬ್ರಹ್ಮಕುಮಾರ್.
ಇದು ಫಸ್ಟ್
ಬ್ರಹ್ಮಕುಮಾರಿ.
ಬ್ರಹ್ಮಕುಮಾರಿ, ಸೇಡಂ ರಸ್ತೆ, ಗೀತಾನಗರ, ಗುಲ್ಬರ್ಗದಲ್ಲಿದೆ.
ಸೇಡಂ ರಸ್ತೆ, ಗೀತಾನಗರ.
ನೀವು ಬಂದು ವಿಸಿಟ್ ಕೊಡಿ ಒಂದು ಸಾರಿ ಎಲ್ಲರೂ. ಸಾಕು.
ಸಾಕ್ರಿ.
ಹ್ಞೂ.
ಅಷ್ಟೇ.
ಅವ್ರ ಫೋಟೋ ತಗೊಂತಾರಲ್ಲ.
ಮ್ಯಾಗ ಇಲ್ಲಿ ನಮಸ್ಕಾರ ನೋಡಪ್ಪ.
ಸೋಮನಾಥ್ ಲಿಂಗ ಜ್ಯೋತಿರ್ಲಿಂಗ ನಮ್ಮ ಗುಲ್ಬರ್ಗದಲ್ಲಿನೇ ಇದೆ. ಯಾವ ಕಡೆನೂ ಹೋಗುವ ಅವಶ್ಯಕತೆ ಇಲ್ಲ ನಮಗೆ. ಇದು ಮಲ್ಲಿಕಾರ್ಜುನ್.
ಅಷ್ಟೇ ಚಂದ ಮಾಡ್ಯಾರ.
ಹಾಂ, ಚಂದ ಮಾಡ್ಯಾರ. ಇದು ಮಹಾಕಾಳೇಶ್ವರ. ಇವರೇ ನಮ್ಮ ಸರ್ ನಮಗೆ ವಿಡಿಯೋ ತೆಗೆದಿದ್ದು.
ಸೋಮನಾಥ.
ತೋ ಬಾಟ್ಲಿ ತೋಪ.
ಓಂಕಾರೇಶ್ವರ.
Tiger tiger.
ಎಲ್ಲ ಲಿಂಗದ ಹಿಂಗಿರ್ತಾವ, ಈ ಲಿಂಗದ ಹಿಂಗದ ಯಾಕಂದ್ರೆ ಓಂಕಾರೇಶ್ವರ.
ಓಂಕಾರೇಶ್ವರ.
ಹ್ಞೂ.
ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥ.
ವೈದ್ಯನಾಥ್. ಪರಳ್ಯಾಗ ಇದು ಭೀಮಾಶಂಕರ್.
ಭೀಮಾಶಂಕರ.
ಇಲ್ಲಿ ಬಾ.
ಎಷ್ಟು ಮಂದಿ?
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಭೀಮಾಶಂಕರ್ ಪುಣಾದಲ್ಲಿದ್ದಾನೆ. ಭೀಮಾ ನದಿ ಬಲ್ಲದಂತಿದು ಪುಣಾದಾಗ ರಾಮೇಶ್ವರ ಇದು.
ರಾಮೇ ಕಾಶಿ ರಾಮೇಶ್ವರ.
ಹ್ಞೂ
ರಾಮೇಶ್ವರ ವಿಶ್ವಾಲಯದ ದೇವಸ್ಥಾನದ.
ರಾಮೇಶ್ವರ ವಿಶ್ವ ವಿಶಾಲವಾದ ದೇವಸ್ಥಾನ ರಾಮೇಶ್ವರ ದ್ವೀಪದಲ್ಲಿದೆ. ತಮಿಳುನಾಡಿದಾಗದ ನೋಡ್ರಿ ಇದು. ರಾಜ್ಯದ ದಕ್ಷಿಣ ಭಾಗದ ಸಮುದ್ರ ತೀರದಲ್ಲಿ ರಾಮಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ರಾಮಾಯಣ ಹಾಗೂ ಈ ಕ್ಷೇತ್ರದ ನಡುವೆ ನಿಕಟ ನಿಕಟ ಪ್ರಬಂಧವಿದೆ. ಪರಮಾತ್ಮ ಶಿವ ತಂದೆ ಹೇಳುತ್ತಾನೆ, ನಾನು ಶ್ರೀರಾಮನು ಸೇರಿದಂತೆ ಎಲ್ಲ ದೇವತೆಗಳ ಸರ್ವಶ್ರೇಷ್ಠ ತಂದೆಯಾಗಿದ್ದಾನೆ. ನಾಗಲಿಂಗೇಶ್ವರ. ಇದು ನಾಗಲಿಂಗೇಶ್ವರ ದೇವಸ್ಥಾನ ಗುಜರಾತ್ದಾಗ ನೋಡ್ರಿ. ಸೌರಾಷ್ಟ್ರ ಕಡಲ ತೀರದ ದ್ವಾರಕೆಯಲ್ಲಿದೆ. ನಾಗೇಶ್ವರ ಮಹಾದೇವ ಜ್ಯೋತಿರ್ಲಿಂಗವು ಎಲ್ಲ ರೀತಿಯ ವಿಷಯಗಳಿಂದ ರಕ್ಷಣೆ ನೀಡುವುದರ ಸಂಕೇತವಾಗಿದೆ. ಪರಮಾತ್ಮನ ಶಿವನ ಮಹಾಕಾವ್ಯ ನಾನು ವಿಕಾರ ಅಥವಾ ದುರ್ಗುಣಗಳೆಂಬ ವಿಷಯವನ್ನು ನಾಶ ಮಾಡುತ್ತೇವೆ. ನೀವು ಕೂಡ ಬಂದು ನೋಡಿ ಒಮ್ಮೆ. ಈ ಥರ ವಿಶ್ವನಾಥ, ಇವನು ಬಾಲರಾಮನ ನೋಡ್ರಿ. ವಿಶ್ವನಾಥ ವಿಶ್ವನಾಥ ಕಾಶಿ ಕ್ಷೇತ್ರದ ಈ ಕ್ಷೇತ್ರದ ಉತ್ತರ ಪ್ರದೇಶ ವಾರಣಾಸಿ ನಗರದಲ್ಲಿ ಗಂಗಾ ನದಿಯ ತೀರದಲ್ಲಿದೆ. ಪುರಾಣಗಳಲ್ಲಿ ಉದಾಹರಿಸಿದಂತೆ ಇಲ್ಲಿಯೇ ಮೊದಲ ಜ್ಯೋತಿರ್ಲಿಂಗವು ಪ್ರಾಭ ಪ್ರಾಜ್ವಲ್ಯವಾದ ಪ್ರಕಾಶ ಸಂ ಸ್ತಂಭದ ರೂಪದಲ್ಲಿ ಭೂಮಿಯ ಪದರವನ್ನು ಸೀಳುತ್ತಾ ಸ್ವರ್ಗಾಭಿಮುಖವಾಯಿತೆಂದು ಹೇಳಲಾಗಿದೆ. ಪರಮಾತ್ಮ ಶಿವನ ತಂದೆ ಹೇಳುತ್ತಾ, ನಾನು ಹೊಸ ಪ್ರಪಂಚ ರಚಿತ ರಚಯಿತನಾಗಿದ್ದೇನೆ ಅಂತ.
ತ್ರಯಂಬಕೇಶ್ವರ ಎಲ್ಲಿದೆ ಅಂತ ಹೇಳ್ತೀನಿ ನಿಮಗೆ. ತ್ರಯಂಬಕೇಶ್ವರ ಈ ಥರ ಲಿಂಗ ಲಿಂಗ ಇದೆ ನೋಡಿ, ಒಳಗಡೆ ಹೋಗಿದೆ ನೋಡಿ, ಮೂರು ಥರ ಇದೆ. ಇದರ ಮಹತ್ವ ಬಂದ್ಬಿಟ್ಟು ತ್ರಯಂಬಕೇಶ್ವರ. ಈ ಕ್ಷೇತ್ರವು ನಾಶಿಕ್ ನಗರದ ಸಮೀಪದ ಬ್ರಹ್ಮಗಿರಿ ಬೆಟ್ಟದಲ್ಲಿರುವ ಗೋದಾವರಿ ನದಿಯ ಉಗಮ ಸ್ಥಾನದ ಬಳಿ ಇದೆ. ಗೌತಮ್ ಮುನಿ ಗಂಗೆ, ಬ್ರಹ್ಮ ಮತ್ತು ವಿಷ್ಣುವಿನ ಜೊತೆ ಪುರಾಣ ಕಥೆಗಳಲ್ಲಿ ತ್ರಯಂಬಕೇಶ್ವರನ ಉಲ್ಲೇಖವಿದೆ. ಪರಮಾತ್ಮನ ಮಹಾಕಾವ್ಯ ನಾನು ಬ್ರಹ್ಮ ವಿಷ್ಣು ಶಂಕರರ ರಚಯಿತ ತ್ರಿಮೂರ್ತಿ ಶಿವನಾಗಿದ್ದೇನೆ. ಇದು ಕೇದಾರ್ನಾಥ್. ವಿಶ್ವನಾಥ ನೋಡಿದ್ದೀನಿ ನಾನು, ಇದು ಕೇದಾರ್ನಾಥ್ ನೋಡಿ. ಕೇದಾರ್ನಾಥ ಈ ಕ್ಷೇತ್ರದ ಉತ್ತರಾಂಚನ ಸಾಧ್ಯದಲ್ಲಿದೆ. ರಾಜ್ಯದಲ್ಲಿ ಹಿಮಾಲಯದ ಕೇದಾರ್ನಾಥ್ ಪರ್ವತಗಳಲ್ಲಿ ಮಂದಾಕಿನಿ ನದಿಯ ಉಗಮ ಸಮೀಪದಲ್ಲಿದೆ. ಅಂದ್ರೆ ಮಂದಾಕಿನಿ ನದಿ ಅದಂತ ಉಗಮದ ಸಮೀಪ ಸಮೀಪಿದೆ. ವಿಷ್ಣು, ಪಾರ್ವತಿ ಮತ್ತು ಪಾಂಡವರ ಹಲವಾರು ಪುರಾಣಗಳ ಕಥೆಗಳು ಈ ಕ್ಷೇತ್ರ ಧೂಳನೆ ವಿಚ್ ಮಿಳಿತವಾಗಿದೆ. ಶಿವನ ಶಿವ ತಂದೆ ಹೇಳುತ್ತಾನೆ, ನಾನು ಅತ್ಯುನ್ನತವಾದ ದೇವತಾ ಪದವಿಯನ್ನು ದಯಪಾಲಿಸುತ್ತೇನೆ. ಗ್ರೀಷನೇಶ್ವರ ಈ ಥರ ಇದೆ ನೋಡಿ, ಗ್ರೀಷನೇಶ್ವರ. ಗ್ರೀಷೇಶ್ವರ ಇದು ಒಂದು ಪುರಾತನ ಯಾತ್ರಾ ಸ್ಥಳವಾಗಿದ್ದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿದೆ. ಮಹಾರಾಷ್ಟ್ರನಾಗ ನೋಡ್ರಿ, ಔರಂಗಾಬಾದ್ನ್ಯಾಗ. ಪುರಾಣ ಕಥೆಯ ಪ್ರಕಾರ ಶಿವನು ತನ್ನ ಭಕ್ತೆ ಕುಸುಮಳ ಮೃತ ಮಗನಿಗೆ ಜೀವದಾನ ಮಾಡಿ ನೀಡಿದ್ದು ಇಲ್ಲಿಯೇ ಎಂಬ ಪ್ರತೀತಿ ಇದೆ. ಪರಮಾತ್ಮ ಶಿವನ ವಾಣಿ, ನಾನು ನಿಸ್ತೇಜ ಆತ್ಮಗಳ ಪುನರುಜ್ಜೀವನಗೊಳಿಸುತ್ತೇನೆ. ಔರಂಗಾಬಾದ್ನ್ಯಾಗ ನೋಡ್ರಿ, ಪುರಾಣ ಕಥೆಯಲ್ಲಿ ಪ್ರಕಾರ ಶಿವನು ತನ್ನ ಭಕ್ತೆ ಕುಸುಮಳ ಮೃತ ಮಗನಿಗೆ ಜೀವದಾನ ನೀಡಿತ್ತು. ತಾಯಿ ಮಗನಿಗೆ ಜೀವದಾನ ಮಾಡಿದ ಗ್ರ ಗ್ರಷಣೇಶ್ವರ. ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ ನಮ್ಮ ಗುಲ್ಬರ್ಗಕ್ಕೆ. ಗ್ರೀಷಣೇಶ್ವರ ದೇವಸ್ಥಾನ, ಕೇದಾರ್ನಾಥ್, ತ್ರಯಂಬಕೇಶ್ವರ ಲಿಂಗ ಈ ಥರ ಕರಗಿದೆ ನೋಡಿ. ವಿಶ್ವನಾಥ, ನಮ್ಮ ಜಗತ್ತಿಗೆ ವಿಶ್ವನಾಥ ನೋಡಿ. ಒಂದು, ಎರಡು, ಮೂರು, ನಾಲ್ಕು. ನಾಗಲಿಂಗೇಶ್ವರ ಐದನೇ, ರಾಮೇಶ್ವರ, ಆರು, ಭೀಮಾಶಂಕರ್ ಏಳು, ವೈದ್ಯನಾಥ್ ಬಿಹಾರದಾಗ ವೈದ್ಯನಾಥ್, ಓಂಕಾರೇಶ್ವರ, ಮಹಾಕಾಳೇಶ್ವರ, ಮಲ್ಲಿಕಾರ್ಜುನ, ಸೋಮನಾಥ್. ಈ ಥರ ಈ ಕಡೆ ಇದೆ. ಇಲ್ಲಿ ಪುಸ್ತಕ ಸಿಗ್ತಾವೆ ನೋಡ್ರಿ. ಆರ್ಡ್ರ್ ಮಾಡಿದ್ರೆ ಆರ್ಡ್ರ್ ಮಾಡ್ಬೋದು, ಆನ್ಲೈನಿಂದ ಕೊಟ್ಟು ಕಳಿಸ್ತಾರೆ. ಇಲ್ಲಿ ವಿಡಿಯೋ ತೆಗಿಬೇಡ ಅಂತ ಹೇಳಿದ್ರು ಅವರು. ಇಲ್ಲಿ ಪುಸ್ತಕ ಸಿಗ್ತಾವೆ. ನಮ್ಮ ಶರೀರದ ಬಗ್ಗೆ ಅವರೆಲ್ಲ ವರ್ಣನೆ ಮಾಡಿ ಹೇಳ್ತಾರೆ ನೋಡ್ರಿ, ನಮ್ಮ ಶರೀರದಲ್ಲಿ ಏನಿದೆ ಅಂತ. ಬ್ರಹ್ಮ ಕುಮಾರೀಸ್ ನೋಡಿ.
ಅದು ನೋಡುವ, ಹಾವು ಕಂಡಂಗೆ ಐತಿ ಮಾಡಿ ಹಿಂಗೆ ಪೈಪ್ ಅವಾನ.
ಕದಗೆ ಹೆನಕ ಸರಿತ ಪೈಪ್
ಹ್ಞೂ
ಫಾಸ್ಟ್ ಹೊಂಟ ನೀರ
ಮಮ್ಮಿ ಯಪ್ಪ, ಹಾವನಿ ಅದ.
ಸರ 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 ಸರಿತಲ್ಲ.
ಎಷ್ಟು ಚಂದ ಬಂದ ನೋಡಿ ಮನುಷ್ಯ.
ಯಾರು?
ತೊಗೊಂಬಂದು ತೊಗೊಂಬಂದ ಡ್ಯೂಟಿ ಮಾಡ್ತಾನಂತ ಗಾಡಿ ತೊಗೊಂಬಂದಿಲ್ಲ ನೋಡವ.
ಹಾಂ ಹಾಂ, ದಿನ ಗಾಡಿ ಮೇಲೆ ಕುಂತು ಬ್ಯಾಸರ.
ನಿನ್ನ ಕಾಲು ನೋವು, ನೀವು ದಿನ ವಾಕಿಂಗ್ ಮಾಡ್ರೈತೆ ಅವನು.
ಇಲ್ಲಿ ಹೆಣ್ಮಕ್ಳಿಗೆಲ್ಲ ಅನುಕೂಲ ಅದ ನೋಡ್ರಿ. ನಮ್ಮ ಶರಣ ಬಸವೇಶ್ವರ ದೇವಸ್ಥಾನ ದಾಸೋಹದಲ್ಲಿ ಬಂದಿದ್ದೀವಿ ನಾವು. ಜನ ನೋಡಿ ಎಷ್ಟಿದೆ ಅಂತ, ಫುಲ್ ಫುಲ್ ಇದೆ ಜನ. ಇಲ್ಲಿ ಊಟ ಮಾಡಿ ಗಂಗಾ ತೊಳಿತೀವಿ ನೋಡಿ.
ಏ ಚಪ್ಪಲಿ ಬಿಡ್ರು.